Hello friends, welcome to our YouTube channel. ನೋಡಿ, ನಿನ್ನೆ ಸಂಸತ್ತಿನಲ್ಲಿ ಒಂದು ಮಹತ್ವದಾದಂಥ ಸಂವಿಧಾನ ನೂರ ಮೂವತ್ತನೆಯ ತಿದ್ದುಪಡಿ ಮಸೂದೆಯನ್ನು ಮಂಡನೆ ಮಾಡಬೇಕಾದ್ರೆ ಲಿಟ್ರಲಿ ಬಿಲ್ಗಳನ್ನು ಹರಿದು ಒಗ್ದಿದ್ದಾರೆ, ಒಬ್ಬರ ಮೇಲೆ ಒಬ್ಬರು ಎಸೆದಿದ್ದಾರೆ. ಆ್ಯಂಡ್ ಈ ಬಿಲ್ಲನ್ನು ಯಾವುದೇ ಕಾರಣಕ್ಕೂ ತರಬಾರ್ದು ಅಂತ ಕೂಡ ಹೇಳಿದ್ದಾರೆ. ಹಂಗಂದ್ರೆ ನೂರ ಮೂವತ್ತನೆಯ ಸಂವಿಧಾನ ತಿದ್ದುಪಡಿ ಮಸೂದೆ ಏನನ್ನ ಹೇಳ್ತದೆ ಅನ್ನೋದನ್ನ ಮೊದಲಿಗೆ ಹೇಳ್ತೀನಿ. ಆಲ್ರೆಡಿ ನಾನು ಇದ್ರ ಮೇಲೆ ಒಂದು ವಿಡಿಯೋನ ಮಾಡಿದ್ದೀನಿ, ನಿಮ್ಮ ಅನಿಸಿಕೆಯನ್ನು ಕೂಡ ಹಂಚಿಕೊಂಡಿದ್ದೀರಿ. ನೋಡಿ, ಇವತ್ತು ರಾಜಕಾರಣಿಗಳು, ಅದು ಪ್ರೈಮ್ ಮಿನಿಸ್ಟ್ರೇ ಆಗಲಿ, ಚೀಫ್ ಮಿನಿಸ್ಟ್ರೇ ಆಗಲಿ, ಮಿನಿಸ್ಟ್ರೇ ಆಗಲಿ, ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಯಾರೇ ಆಗಲಿ, ಮೂವತ್ತು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಅವ್ರು ಯಾವುದಾದ್ರೂ ಕೇಸ್ ಒಳಗಡೆ ಜೈಲಿಗೆ ಹೋದರೆ, ಓಕೆ, ಅವರು ಸಿ ಎಮ್ ಇದ್ದರೆ ರಿಸೈನ್ ಮಾಡಬೇಕು, ಪಿ ಎಮ್ ಇದ್ದರೂ ರಿಸೈನ್ ಮಾಡಬೇಕು, ಆ್ಯಂಡ್ ಯಾವುದೇ ಮಿನಿಸ್ಟ್ರಿ ಇದ್ದರೂ ಕೂಡ ಅವರು ಅವರ ಪದವಿಯನ್ನು, ಓಕೆ, ಅವರು ಪದಚ್ಯುತಿಗೊಳ್ತಾರೆ ಅಂತ ಈ ಬಿಲ್ ಹೇಳುತ್ತೆ. ಓಕೆ, ಅದಕ್ಕೆ ನೂರ ಮೂವತ್ತನೇ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ತರುವುದರ ಮೂಲಕ ಈ ಒಂದು ಕಾನೂನನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಈ ಮೂವತ್ತು ದಿನಗಳ ಒಂದು ಜೈಲೊಳಗಿದ್ದಾಗ ಅವರನ್ನು ತೆಗೆದು ಹಾಕ್ಬೋದು ಅನ್ನುವಂಥ ಕಾನೂನನ್ನು ಯಾವ ಆಧಾರದ ಮೇಲೆ ಮಾಡ್ತಿದ್ದಾರೆ? ಕಾನೂನಿನ ಮುಂದೆ ನೀವು ಸಿ ಎಂ ಇರಲಿ, ಪಿ ಎಂ ಇರಲಿ, ಮಿನಿಸ್ಟರ್ ಇರಲಿ, ಎಲ್ಲರೂ ಒಂದೇ ಅನ್ನುವಂತಹ, ಅಂದರೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನುವಂಥ ಕಾರಣಕ್ಕಾಗಿ ಈ ಬಿಲ್ಲನ್ನು ತರ್ತಿದೀವಿ, ಈ ಮಸೂದೆಯನ್ನು ತರ್ತಿದೀವಿ ಅನ್ನೋದು ಕೇಂದ್ರ ಸರ್ಕಾರದ ಒಂದು ವಾದವಾಗಿದೆ ಗೈಸ್. ಅಷ್ಟೇ ಅಲ್ಲ, ನೈತಿಕತೆ, ಉತ್ತಮ ಆಡಳಿತ ಮತ್ತು ಸಾರ್ವಜನಿಕರ ನಂಬಿಕೆಯನ್ನು ಎತ್ತಿ ಹಿಡಿಲಿಕ್ಕೆ, ಪ್ರಜಾಪ್ರಭುತ್ವದ ತತ್ವಗಳನ್ನು ಎತ್ತಿ ಹಿಡಿಲಿಕ್ಕೆ ಈ ಬಿಲ್ಲನ್ನು ತರ್ತಿದೀವಿ ಅಂತ ಇವತ್ತು ಕೇಂದ್ರ ಸರ್ಕಾರ ವಾದಿಸ್ತಾ ಇದೆ. ಅದರೊಳಗೂ ಅಮಿತ್ ಶಾ ಅವರು ಹೇಳ್ತಿದ್ದಾರೆ. ಯಾವಾಗ ಅಮಿತ್ ಶಾ ಅವರು ಇದನ್ನ ಹೇಳ್ತಾ ಇದ್ರು ಪಾರ್ಲಿಮೆಂಟಲ್ಲಿ, ಅಪೋಸಿಷನ್ ಲೀಡರ್ ಒಬ್ರು ಹೇಳ್ತಿದ್ದಾರೆ, ಅಮಿತ್ ಶಾ ಅವರೇ, ನೀವು ಯಾವ ನೈತಿಕತೆ ಆಧಾರದ ಮೇಲೆ ಇದನ್ನ ಹೇಳ್ತಿದ್ದೀರಿ? ನೀವೇ ಜೈಲಿಗೆ ಹೋಗಿ ಬಂದವರು ಇದ್ದೀರಿ, ಎರಡು ವರ್ಷ ನಿಮ್ಮನ್ನೇ ಗಡೀಪಾರು ಮಾಡಿದ್ರು, ಗುಜರಾತಿಂದ ಬಿಟ್ಟು ಓಡಿಸಿದ್ರು, ನೀವು ನೋಡಿದ್ರೆ ಇಂಥ ಬಿಲ್ ತರಕತ್ತೀರಿ, ನೀವು ಹೋಮ್ ಮಿನಿಸ್ಟರ್ ಆಗಿ ಹೆಂಗೆ ಮುಂದುವರೆದಿರಿ ಅಂತ ಕೇಳಿದಕ್ಕೆ ಅಮಿತ್ ಶಾ ಹೇಳ್ತಾರೆ, ನಾನು ಯಾವಾಗ ನನ್ನ ಮೇಲೆ ಎಫ್ ಐ ಆರ್ ಫೈಲ್ ಆಯಿತೋ ಅವತ್ತಿನ ದಿನನೇ ನಾನು ರಿಸೈನ್ ಮಾಡಿದ್ದೀನಿ, ರಿಸೈನ್ ಮಾಡಿ ಜೈಲಿಗೆ ಹೋಗಿದ್ದೀನಿ ಅಂತ ಕೂಡ ಅಮಿತ್ ಶಾ ಅವರು ಹೇಳಿದ್ದಾರೆ. ಹೀಗೆ ವಾದ ಪ್ರತಿ ವಾದಗಳು ಕೂಡ ನಿನ್ನೆ ಪಾರ್ಲಿಮೆಂಟ್ ಒಳಗೆ ಆಗಿದ್ದಾವೆ. ಆದರೆ ವಿರೋಧ ಪಕ್ಷಗಳ ಒಂದು ವಾದ ಕೂಡ ಕರೆಕ್ಟ್ ಆಗಿದ್ದಾವೆ. ಇದನ್ನು ನಾವು ಅಬ್ಸರ್ವ್ ಮಾಡಲೇಬೇಕು. ಮೊದಲು ಏನೇನು ವಾದ ಇದ್ದಾವೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ, ಅದು ಆದಮೇಲೆ ನಿಮ್ಮ ಒಪಿನಿಯನ್ನ ಹೇಳೋದು ನನಗೆ ಇಂಪಾರ್ಟೆಂಟು ಗೈಸ್. ನಿಮ್ಮ ಒಪಿನಿಯನ್ ನನಗೆ ಬೇಕು, ಯಾಕಂದರೆ ನೀವು ವೋಟರ್ಸ್ ಇದ್ದೀರಿ. ರಾಜಕಾರಣಿಗಳು ಒಂದನೇತೆ ಎರಡನೇತೆ ಸಾಲಿಗೆ ಹೋಗಂಗಿಲ್ಲ, ಆದರೆ ನಮ್ಮನ್ನು ಆಳ್ತಿದ್ದಾರೆ. ಅವ್ರನ್ನ ಆಳ್ಲಿಕ್ಕೆ ಬಿಡಬೇಕಾ? ಕಾನೂನುಗಳ ಅವಶ್ಯಕತೆ ಇದೆಯೋ ಅಥವಾ ಇಲ್ಲೋ? ಇವತ್ತು ಹೆಂಗಾಗಿದೆ ಅಂದರೆ, ನಾನು ಎಷ್ಟು ಕೊಲೆ ಮಾಡಿದ್ದೀನಿ, ನಾನು ಎಷ್ಟು ರೇಪ್ ಮಾಡಿದ್ದೀನಿ, ನಾನು ನೋಡೋಕೆ ಹೆಂಗಿದ್ದೀನಿ ನೋಡಿ, ಇವನ್ ಫೋಟೋ ಹೆಂಗೆ ಕೊಟ್ಟಿದ್ದಾರೆ, ಪಾಲಿಟಿಷಿಯನ್ನ ಹೆಂಗೆ ಮೆಜರ್ ಮಾಡ್ತಾರೆ ಅಂದರೆ ಅವನು ಎಷ್ಟು ದೊಡ್ಡ ಕ್ರಿಮಿನಲ್ ಇದ್ದಾನೆ, ಅವನ ಹಿಂದೆ ಈ ಒಂದು ಬಕೆಟ್ ನನ್ನ ಮಕ್ಕಳು ಅಣ್ಣ ನೀನು ಒಂದು ಅನ್ನ ಅಲ್ಲ, ನೀನು ನೂರು ಕೊಲೆ ಮಾಡೋಣ, ನಾನು ನಿನ್ನ ಹಿಂದೆ ಬರ್ತೀವಿ ಅನ್ನುವಂಥ ಮೂರ್ಖ ಸೊಸೈಟಿ ಒಳಗೆ ನಾವಿದ್ದೀವಿ ಗೈಸ್. ಬಟ್ ಇದು ಹೋಗಬೇಕು ಅನ್ನೋದು ನನ್ನ ಉದ್ದೇಶ. ನೋಡಿ, ವಿರೋಧ ಪಕ್ಷಗಳು ಇದನ್ನು ವಿರೋಧಿಸ್ತವೆ ಯಾಕಂತ ಹೇಳಿದ್ರೆ, ಒಂದನೇದು ಒಂದು ಈ ಒಂದು ತುರ್ತು ಪರಿಸ್ಥಿತಿಯತ್ತ ಅಂದ್ರೆ ಸೂಪರ್ ಎಮರ್ಜೆನ್ಸಿ ಇಟ್ಟಿರುವ ಹೆಜ್ಜೆ ಆಗಿದೆ. ಅಂದರೆ ಸೀರಿಯಸ್ ಕ್ರಿಮಿನಲ್ ಕೇಸ್ ಒಳಗೆ ಯಾರಾದರೂ ಭಾಗಿಯಾಗಿದ್ದರೆ ಅಥವಾ ಐದು ವರ್ಷದವರೆಗೆ ಜೈಲು ಶಿಕ್ಷೆ ಆಗಿದ್ರೆ ಅಂಥ ಟೈಮ್ ಒಳಗೆ ಅವ್ರು ರಿಸೈನ್ ಮಾಡಬೇಕು ಅಂತ ಮಸೂದೆ ಹೇಳ್ತದೆ. ಹಂಗಂದ್ರೆ ಯಾವ ಕೇಸ್ ಸೀರಿಯಸ್ ಕೇಸು? ಈ ಒಂದು ವರ್ಡ್ ಐತ್ಲ ಆ ಬಿಲ್ ಒಳಗೆ ಮಿಸ್ಸಿಂಗ್ ಐತಿ. ಭಾರತದಲ್ಲಿ ಎಂದೆಂದಿಗೂ ಪ್ರಜಾಪ್ರಭುತ್ವವನ್ನು ಅಂತ್ಯಗೊಳಿಸುವ ಪ್ರಯತ್ನ ಇದು ಆಗಿದೆ. ಸೂಪರ್ ಎಮರ್ಜೆನ್ಸಿ ಅಥವಾ ಸೀರಿಯಸ್ ಕ್ರಿಮಿನಲ್ ಕೇಸ್ ಅಂತ ಹೇಳ್ಯಾರಲ್ಲ, ಯಾವ ಕ್ರಿಮಿನಲ್ ಕೇಸು ಮೆನ್ಷನ್ ಮಾಡಿಲ್ಲ. ಎರಡನೇದು, ಸರ್ಕಾರದ ಮುಖ್ಯ ಹುದ್ದೆಯಲ್ಲಿರುವವರು ಮೂವತ್ತು ದಿನ ಜೈಲುವಾಸ ಅನುಭವಿಸಿದರೆ ಅಂದ್ರೆ ವಿಚಾರಣೆಯ ಹಂತದಲ್ಲೇ ಅವರನ್ನ ಪದಚ್ಯುತಿಗೊಳಿಸುವುದು ಎಷ್ಟರ ಮಟ್ಟಿಗೆ ಸರಿ? ಈಗ ಕೇಸ್ ಹಾಕ್ತಾರೆ, ಬಟ್ ಕೇಸ್ ಸರಿ ಐತೋ ಇಲ್ಲೋ ಗೊತ್ತಾಗ್ಬೇಕಲ್ಲ, ಅಂದ್ರೆ ತಪ್ಪು ಮಾಡ್ಯಾರೋ ಇಲ್ಲೋ ಗೊತ್ತಾಗ್ಬೇಕಲ್ಲ. ನಮ್ಮ ಜುಡಿಷಿಯರಿ ಹೆಂಗೈತೆ ಗೊತ್ತೈತೆ ನಿಮಗೆ, ತಪ್ಪು ಮಾಡಿದವ್ರನ್ನ ಅವಾಗಿಂದ ಅವಾಗ ಬಿಟ್ಟು ಕಳಿಸ್ತಾರೆ, ಯಾರು ತಪ್ಪು ಮಾಡಿಲ್ಲ ಅವ್ರನ್ನ ಇಪ್ಪತ್ತು ಇಪ್ಪತ್ತು ವರ್ಷನೂ ಜೈಲೊಳಗಿದ್ದಾರೆ. ಈಗ ಮೂವತ್ತು ದಿನ ಜೈಲೊಳಗಿದ್ರೆ ಅವ್ರನ್ನ ಪದಚ್ಯುತಿಗೊಳಿಸ್ಬೇಕು ಅಂದರೆ ಗ್ಯಾರಂಟಿ ಅಪೋಸಿಷನ್ ಪಕ್ಷದವರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನೋಡಿದಾಗ ಕೇಂದ್ರದೊಳಗೆ ಬಿ ಜೆ ಪಿ ಇದೆ, ರಾಜ್ಯದೊಳಗೆ ಕಾಂಗ್ರೆಸ್ ಇದೆ, ಯಾರನ್ನಾದರೂ ಸಿ ಎಮ್ ಅನ್ನೋ ಅಥವಾ ಡೆಪ್ಯೂಟಿ ಸಿ ಎಮ್ ಅನ್ನೋ ಯಾರನ್ನೋ ಒಬ್ಬರು ಮಿನಿಸ್ಟ್ರನ್ನೋ ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಮೂವತ್ತು ದಿನ ಜೈಲೊಳಗಿಟ್ರೆ ಮುಗೀತು, ಅವರು ರಿಸೈನ್ ಮಾಡಬೇಕಾಗುತ್ತೆ. ಅದರಿಂದ ಎಂಟೈರ್ ಸರ್ಕಾರನೇ ಮೆಜಾರಿಟಿ ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನ್ಯಾಯಾಲಯದಲ್ಲಿ ಅಪರಾಧಿ ಎಂದು ಸಾಬೀತಾಗುವವರೆಗೂ ಅವರು ಕೇವಲ ಆರೋಪಿಯಾಗಿರ್ತಾರೆ. ಇಂಥ ಸಂದರ್ಭದೊಳಗೆ ಮೂವತ್ತು ದಿನದೊಳಗೆ ನೀವು ಹೆಂಗೆ ಡಿಸೈಡ್ ಮಾಡಿಬಿಡ್ತೀರಿ ಈ ಮಸೂದೆ ಸಂವಿಧಾನಕ್ಕೆ ವಿರೋಧವಾಗೈತಿ ಅಂತ ಹೇಳಿದವೆ. ಇವ್ರು ಹೇಳ್ತಾ ಇರುವಂಥ ಆರ್ಗ್ಯುಮೆಂಟ್ ಸರಿಯಾಗೇ ಇದೆ ಗೈಸ್. ಇವತ್ತು ಯಾರನ್ನ ಬೇಕಾದವ್ರನ್ನ E D, C B I, income ಟ್ಯಾಕ್ಸ್ದವ್ರನ್ನ ಬಿಟ್ಟು ಅರೆಸ್ಟ್ ಮಾಡಿಸ್ತಿದ್ದಾರೆ. ಸೊ ಅವರ ಅಧಿಕಾರವನ್ನು ನೀವು ಒಂದು ಸರ್ತಿ ಮೂವತ್ತು ದಿನ ಜೈಲೊಳಗಿದ್ ಬಿಟ್ರೆ ಅವ್ರ ಅಧಿಕಾರದಿಂದ ಕೆಳಗಿಳಿಬೇಕು ಅಂದರೆ ಇದು ಎಷ್ಟರ ಮಟ್ಟಿಗೆ ಸರಿ? ಅರವಿಂದ್ ಕೇಜ್ರಿವಾಲ್, ಸಿಬು ಸೋರೆನ್, ಆಮೇಲೆ ಸೆಂಥಿಲ್ ಬಾಲಾಜಿ ರೀಸೆಂಟ್ಲಿ ಇವರನ್ನ ಜೈಲೊಳಗೆ ಹಾಕಿದ್ರು. ಇವರು ಇವನ್ ಇವ್ರ ಮೇಲೆ ಕೇಸ್ ಪ್ರೂವ್ನೇ ಆಗಿಲ್ಲ, ಇನ್ನೂವರೆಗೆ ಆದರೂ ಪ್ರೂವ್ ಆಗಿಲ್ಲ. ಇವನ್ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಒಂದೇ ಒಂದು ಎವಿಡೆನ್ಸ್ ಸಿಕ್ಕಿಲ್ಲ ಇನ್ನೂವರೆಗೆ ಆದರೂ. ಆದರೂ ಕೂಡ ನೋಡ್ರಿ, ಮೂವತ್ತು ದಿನದೊಳಗೆ ಅವ್ರ ಹೆಸರು ಖರಾಬಾಗುತ್ತೆ ಆ್ಯಂಡ್ ಜನ ಅವ್ರನ್ನ ನಂಬೋದಿಲ್ಲ. ಜನ ಇವತ್ತಿನ ಭಾರತದೊಳಗಿನ ಜನ ಹೆಂಗಿದ್ದಾರೆ ಅಂದರೆ, ಈ ವ್ಯಕ್ತಿ ಹಿಂಗೆ ಮಾಡಿದನೋ ಇಲ್ವೋ, ಇದಕ್ಕೆ ಎವಿಡೆನ್ಸ್ ಅದಾವೋ ಇಲ್ಲೋ, ಒಂದೇದು ಅವರೂ ನೋಡಂಗಿಲ್ಲ, ಆಮೇಲೆ ಇದನ್ನೇನು ಓದಂಗೂ ಇಲ್ಲ. ಯಾರು ಇಷ್ಟೆಲ್ಲ ವಿಚಾರ ಮಾಡ್ತಾರೆ ಹೇಳಿ ನೋಡೋಣ. It's very very important. ಅದು ಆದಮೇಲೆ ಇವ್ರು ಹೇಳ್ತಾರೆ ಅಧಿಕಾರ ವಿಭಜನೆ ನಿಯಮಕ್ಕೆ ವಿರುದ್ಧವಾಗಿದ್ದು.
ಕಾರ್ಯಾಂಗವೇ ನ್ಯಾಯಾಂಗದಂತೆ ತೀರ್ಪು ನೀಡುವ ಸಂದರ್ಭ ಸೃಷ್ಟಿಯಾಗ್ತಾ ಇದೆ, ಇದು ತಪ್ಪು. ಹೌದು, ಆರ್ಟಿಕಲ್ ಫಿಫ್ಟಿ ಹೇಳುತ್ತೆ ಯಾವ ಯಾವ ಆರ್ಗನ್ಗಳು ಏನೇನು ಕೆಲಸ ಮಾಡಬೇಕು ಅವು ಅಷ್ಟೇ ಆ ಕೆಲಸಗಳನ್ನ ಮಾಡಬೇಕು ಅಂತ. ಆದರೆ ಇಲ್ಲಿ ಚುನಾಯಿತ ಸರ್ಕಾರದ ಮೇಲೆ ಪ್ರಯೋಗಿಸಲಾಗುವ ಮಾರಣಾಂತಿಕ ಪ್ರವಾಹವಾಗಲಿದೆ ಅಂತ ಇವರು ಹೇಳಿದ್ದಾರೆ. ಇದು ಸತ್ಯ ಇದೆ. ದೇಶದಲ್ಲಿ ಪೊಲೀಸ್ ಪ್ರಭುತ್ವ ಸ್ಥಾಪನೆ ಆಗುವಂಥ ಸಮಯ ಬರ್ತಾ ಇದೆ, ಇದು ತಪ್ಪು ಅಂತ ಕೂಡ ಅಪೋಸಿಷನ್ ಪಾರ್ಟಿಗಳು ಹೇಳಿದವೆ. ಇದನ್ನು ಇಲ್ಲ ಅನ್ನಕ್ಕಾಗೋದಿಲ್ಲ ಗೈಸ್, ಇದು ಕೂಡ ಸತ್ಯನೇ. ನೆಕ್ಸ್ಟ್, ಯಾವುದೇ ಸರ್ಕಾರ ಯಾವುದೇ ಸಚಿವರ ಬಗ್ಗೆ ಆದರೂ ಪ್ರಕರಣಗಳನ್ನು ದಾಖಲಿಸಬಹುದು. ಪ್ರಸ್ತುತ ತನಿಖೆ ಸಂಸ್ಥೆಗಳಾದಂಥ ಜಾರಿ ನಿರ್ದೇಶನಾಲಯ, ಸಿ ಬಿ ಐ, ಓಕೆ, ವಿವಾದಾತ್ಮಕ ಕೇಸ್ಗಳನ್ನು ಹಾಕಿ ಅದೆಷ್ಟೋ ಪೊಲಿಟಿಷಿಯನ್ ಜೀವನವನ್ನು ಇವರು ಹಾಳು ಮಾಡ್ತಿದ್ದಾರೆ. ಇನ್ನು ಪ್ರಕರಣ ಪೂರ್ತಿ ಮುಗ್ದಿರೋದಿಲ್ಲ, ಆವಾಗಲೇ ಜೈಲಿಗೆ ಕಳಿಸಿದ್ರು ಜೈಲಿಗೆ ಕಳಿಸಿದ್ರು. ಜನ ಇದೇ ಬೇಕಾಗಿರ್ತದೆ, ಯಾಕೆ ಕಳಿಸಿದ್ದಾರೆ, ನಿಜವಾಗ್ಲೂ ಅವ್ರು ಏನು ಮಾಡಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ನ್ಯಾಷನಲ್ ಕ್ಯಾಪಿಟಲ್ ಅಂತ ಡೆಲ್ಲಿ ಒಳಗೆ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಅರ್ಥ ಆಗಲಿಲ್ಲ. Okay, so it's very important. ಆಮೇಲೆ ದಮನಕಾರಿ ಉದ್ದೇಶಕ್ಕಾಗಿ ಇದನ್ನು ಉಪಯೋಗಿಸ್ಬೋದು. ನೀವೇನ್ರೆ ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂದ್ರೆ, ನಮ್ಮ ಪಕ್ಷ ಎಲೆಕ್ಷನ್ದೊಳಗೆ ಗೆಲ್ಲಿಲ್ಲ ಅಂದ್ರೆ ನಾನು ನಿನ್ನ ಜೈಲಿಗೆ ಕಳಿಸ್ತೀವಿ, ನಿನ್ನ ಹೊಳ್ಳಿ ಎಮ್ ಎಲ್ ಎನೇ ಆಗ್ಲಾರಂಗೆ ಮಾಡ್ತೀವಿ ಅಂತನೂ ಕೂಡ ಥ್ರೆಟ್ ಮಾಡ್ಬೋದು. ಇದರಿಂದ ಭ್ರಷ್ಟಾಚಾರ ಕೂಡ ಹೆಚ್ಚಾಗ್ಬೋದು ಗೈಸ್. ಪಕ್ಷಪಾತದಿಂದ ಕೂಡಿದ ಕೇಂದ್ರ ತನಿಖಾ ಸಂಸ್ಥೆಗಳನ್ನು ಬಳಸಿ ಅಧಿಕಾರದಲ್ಲಿರುವವರು ಮನ ಬಂದಂತೆ ಯಾರನ್ನೋ ಬಂಧಿಸಿ ಹುದ್ದೆಯಿಂದ ಕೆಳಗಿಳಿಸುವಂಥ ತಂತ್ರಗಳನ್ನು ಮಾಡ್ಬೋದು. ನೀವು ನೋಡ್ರಿ, Prevention of Money Laundering Act Arvind Kejriwal ಮೇಲೆ ಈ ಒಂದು ಕಾನೂನಿನ ಅಡಿಯಲ್ಲಿ ಅವರನ್ನು ಅರೆಸ್ಟ್ ಮಾಡೋಕ್ಕಿಂತ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಇದಕ್ಕೆ ತಿದ್ದುಪಡಿ ತಂದಿದ್ದಾರೆ. ಅಲ್ಲಿವರೆಗೂ ಈ ಮನಿ ಲಾಂಡ್ರಿಂಗ್ ಕೇಸ್ ಒಳಗೆ ಅರೆಸ್ಟ್ ಆದವರು ಲಾಯರ್ಗಳನ್ನ ಇಟ್ಕೋಬಹುದು ಅಂತ ಇತ್ತು. ಆದರೆ ಅರವಿಂದ್ ಕೇಜ್ರಿವಾಲ್ನ ಅರೆಸ್ಟ್ ಮಾಡೋಕ್ಕಿಂತ ಮುಂಚೆ ಲಾಯರ್ನ ಯಾವುದೇ ಕಾರಣಕ್ಕೂ ಇಡಂಗಿಲ್ಲ. ಅವ್ರ ಕೇಸ್ ಒಳಗೆ, ಭ್ರಷ್ಟಾಚಾರದ ಕೇಸ್ ಒಳಗೆ, ಅವ್ರ ಕೇಸ್ ಒಳಗೆ ಅವರೇ ಜಡ್ಜ್ ಮುಂದೆ ಮಾತಾಡಬೇಕು, ಅವರೇ ಲಾಯರ್ ಆಗಿ ಆ್ಯಕ್ಟ್ ಮಾಡಬೇಕು ಅನ್ನುವಂಥ ಕಾನೂನನ್ನು ತಂದಿದ್ದು ನೋಡ್ಬೋದು ಗೈಸ್. ಇಂಥ ಕಾನೂನುಗಳ ಬದಲಾವಣೆ ಮಾಡಿ ಮಿಸ್ಯೂಸ್ ಮಾಡ್ತಿದ್ದಾರೆ. ಆಮೇಲೆ ಅಪೋಸಿಷನ್ ಪಾರ್ಟಿಗಳು ಹೇಳ್ತವೆ, ಆರ್ ಎಸ್ ಎಸ್ ನಿಯಂತ್ರಿತ ಕೇಂದ್ರ ಸರ್ಕಾರವು ಚುನಾಯಿತ ರಾಜ್ಯ ಸರ್ಕಾರಗಳನ್ನು ದುರ್ಬಲಗೊಳಿಸುವ ಇತಿಹಾಸ ನೋಡಿದರೆ ಅತ್ಯಂತ ಉನ್ನತ ಮಟ್ಟದ ಅಪರಾಧ ತಡೆಗಟ್ಟುವ ನೆಪದಲ್ಲಿ ಏನೇನೋ ಮಾಡಿ ಮತದಾರರ ಪಟ್ಟಿಯನ್ನೇ ಇವರು ಬದಲಾವಣೆ ಮಾಡ್ತಿದ್ದಾರೆ ಅಂದರೆ ನಾಳೆ ರಾಜಕೀಯ ವ್ಯವಸ್ಥೆಯನ್ನು ಬಿಡಮೋಲು ಬಡ ಏನು ಬುಡಮೇಲು ಮಾಡ್ತಾರೆ ಅನ್ನೋದನ್ನು ಕೂಡ ಇವರು ಹೇಳಿದ್ದಾರೆ. Even E D, C B I, ಆದಾಯ ತೆರಿಗೆ ಇಲಾಖೆಯನ್ನು, ಆಮೇಲೆ ಎನ್ ಐ ಎನ ಮುಂತಾದ ಕೇಂದ್ರದ ತನಿಖಾ ಸ್ಥಳಗಳನ್ನು ಆಯುಧವನ್ನಾಗಿ ಬಳಸಿಕೊಂಡು ಯಾವುದೋ ಒಂದು ಪಕ್ಷದ ಮೇಲೆ ಇವರು ಮಿಸ್ಯೂಸ್, ಅಧಿಕಾರವನ್ನು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ತನ್ನ ಸಂವಿಧಾನಿಕ ಜವಾಬ್ದಾರಿಗಳನ್ನು ನಿರ್ವಹಿಸುವ ಬದಲು ಈ ಸರ್ಕಾರವು ಉತ್ತರಾದಿತ್ವ ಇಲ್ಲದ ಅಧಿಕಾರ, ಸಂಪತ್ತು ಮತ್ತು ನಿಯಂತ್ರಣವನ್ನು ಗಳಿಸುವುದರಲ್ಲಿ ಮಗ್ನವಾಗಿದೆ. ಇದು ತಪ್ಪು. ಈ ಥರ ಯಾರಿಗೂ ಪೊಲೀಸರಿಗೆ ಆಗಲಿ ಯಾರಿಗೇ ಆಗಲಿ ಚುನಾಯಿತ ಪ್ರತಿನಿಧಿಗಳನ್ನು ಅರೆಸ್ಟ್ ಮಾಡುವಂಥ ಅಧಿಕಾರ ಕೊಡಬಾರ್ದು. ಆಮೇಲೆ ಈಗ ಅರೆಸ್ಟ್ ಆಗಿ ಬಂದವರೇ ನಮ್ಮ ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಅರೆಸ್ಟ್ ಆಗಿ ಬಂದವರೇ ನಲವತ್ನಾಲ್ಕು ಪರ್ಸೆಂಟ್ ಎಂ ಪಿಗಳಿದ್ದಾರೆ. ಮತ್ತು ಬಿಲ್ ಒಳಗೆ ಏನು ಹೇಳ್ತೈತಿ, ಅರೆಸ್ಟ್ ಆಗಿ ಬಂದು ಮತ್ತೆ ಅದೇ ಪದವಿಯೊಳಗೆ ಮುಂದುವರಿಬೇಕಂತ. ಅರೆಸ್ಟ್ ಅರೆಸ್ಟ್ ಆಗಿ ಬರೋದ್ರೊಳಗಾಗಿ ಆ ಮೂವತ್ತು ದಿನದೊಳಗಾಗಿ ಅವ್ರ ಹೆಸರು ಖರಾಬಾಗಿರ್ತದೆ. ಇವತ್ತು ನಮ್ಮ ದೇಶದೊಳಗೆ ಯಾರೂ ಇಲ್ಲ ಗೈಸ್, ಇಲ್ಲ ಆ ವ್ಯಕ್ತಿ ತಪ್ಪು ಮಾಡಿದಾನೋ ಇಲ್ಲೋ ಅಂತ ತಿಳ್ಕೊಳ್ಳುವಷ್ಟು ಪೇಷನ್ಸು ಇಲ್ಲ, ಅದನ್ನು ಯಾರೂ ಫಾಲೋ ಮಾಡೋಂಗಿಲ್ಲ. ಸೊ ಹೀಗಾಗಿ ಇದು ಒಂದು ಆತಂಕಕಾರಿ ವಿಷಯವಾಗಿದೆ, ಆತಂಕಕಾರಿ ಬಿಲ್ ಆಗಿದೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷಗಳು ಇದನ್ನು ಅಪೋಸ್ ಮಾಡ್ತಿದ್ದಾವೆ. ನೋಡಿ, ಎಲ್ಲಿವರೆಗೂ ನಮಗೆ ಪರ ಮತ್ತು ವಿರೋಧಗಳು ಗೊತ್ತಾಗೋದಿಲ್ವೋ ಅಲ್ಲಿವರೆಗೂ ನಾವು ಯಾವ ನಿರ್ಧಾರನೂ ತಗೊಳಕ್ಕಾಗೋದಿಲ್ಲ. ನೋಡಿ, ಒಂದನೇದು ಪ್ರಜಾಪ್ರಭುತ್ವದ ಸೌಂದರ್ಯ ಅಡಗಿರೋದೇನೆ ಪರ ಮತ್ತು ವಿರೋಧಗಳನ್ನು ಚರ್ಚಿಸೋದ್ರಲ್ಲಿ. ನಾನು ನಿನ್ನೆ ಬಿಲ್ ಒಳಗೆ ಏನೈತೆ ಅಂತ ಹೇಳಿನಿ, ಇವತ್ತು ಬಿಲ್ಲನ್ನು ಯಾಕೆ ಅಪೋಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ. ಆ್ಯಂಡ್ ಇನ್ನೊಂದು ವಿಡಿಯೋ ಮಾಡ್ತೀನಿ, ನೀವು ಕಮೆಂಟ್ ಹಾಕ್ರಿ, ಆ ಕಮೆಂಟ್ಗಳನ್ನು ನೋಡಿ ಇದು ಸರಿನೋ ತಪ್ಪೋ, ಅಪೋಸಿಷನ್ ಪಾರ್ಟಿಗಳು ಹೇಳ್ತಾ ಇರೋದು ಸರಿನೋ ತಪ್ಪೋ. ಸಿ, ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಿರ್ಬೋದು ಅಥವಾ ನೀವು ಸಾಮಾನ್ಯ ನಾಗರಿಕರಾಗಿರ್ಬೋದು, ನಾವು ಯಾವುದೇ ಪೊಲಿಟಿಕಲ್ ಸಿದ್ಧಾಂತವನ್ನು ಹೊಂದಿಲ್ಲ. ಆದರೆ ದೇಶದೊಳಗೆ ಏನೇನು ಕಾನೂನು ತರ್ತಿದ್ದಾರೆ, ಸಂವಿಧಾನವನ್ನು ಹೆಂಗೆ ಬದಲಾವಣೆ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಡೀಟೇಲ್ ಆಗಿ ತಿಳ್ಕೊಳ್ಳೋದ್ರಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತೆ. ನಾವು ವೋಟರ್ಸ್ ಇದ್ದೀವಿ, ನಾಳೆ ಯಾರಿಗೆ ವೋಟ್ ಹಾಕಬೇಕು, ಏನು ಮಾಡಬೇಕು, ಯಾರು ನಮ್ಮ ದೇಶನ ಭ್ರಷ್ಟಾಚಾರ ಜಾಸ್ತಿ ಮಾಡ್ತಿದ್ದಾರೆ, ಯಾರು ದೇಶನ ಹಾಳು ಮಾಡ್ತಿದ್ದಾರೆ, ಯಾರು ದೇಶವನ್ನು ಉದ್ಧಾರ ಮಾಡಬೇಕು ಅಂತಿದ್ದಾರೆ, ನಮಗೂ ತಿಳ್ಕೊಳ್ಬೇಕು. ಓಕೆ, ನಾವು ತಿಳ್ಕೊಬೇಕು ಅನ್ನುವಂಥ ಕಾರಣಕ್ಕಾಗಿ ಅವೇರ್ನೆಸ್ಗಾಗಿನೇ ಈ ವಿಡಿಯೋನ ಮಾಡಿದ್ದು ಗೈಸ್. ನಿಮ್ಮ ಅನಿಸಿಕೆ ತಿಳಿಸೋದನ್ನು ಮರಿಬೇಡಿ. ಈವನ್ ಬಿಲ್ ಒಳಗೆ ಮತ್ತೇನು ಪ್ರಾವಿಷನ್ಸ್ ಇದಾವೆ ಅಂತ ನಿಮಗೆ ಇನ್ನೊಂದು ವಿಡಿಯೋ ಮೂಲಕ ಹೇಳ್ತೀನಿ. Thank you so much for watching the video.